ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 20. ಧರ್ಮದತ್ತನು ಪ್ರೇತರೂಪದ ಆ ಕಲಹೆಗೆ ಹೀಗೆ ಹೇಳಿದನು: ಹೇ ಸ್ತ್ರೀ, ತೀರ್ಥಸ್ನಾನ, ದಾನ, ವ್ರತ, ಪೂಜಾದಿಗಳಿಂದ ಪಾಪಗಳು ನಾಶವಾಗುತ್ತವೆ. ಆದರೆ ಈ ಪ್ರೇತ ಶರೀರದಿಂದ ನೀನು ಇವುಗಳನ್ನು ಮಾಡಲು ಸಾಧ್ಯವಿಲ್ಲ. ಅದೂ ಅಲ್ಲದೆ ಮುಂಬರುವ 3 ಜನ್ಮಗಳ ಕರ್ಮ ಪರಿಹಾರ ಅಷ್ಟು ಸುಲಭವೂ ಅಲ್ಲ. ಆದ್ದರಿಂದ ನಾನು ಆ ಜನ್ಮ ಕಾರ್ತೀಕ ವ್ರತ ಮಾಡಿದ್ದರ ಫಲದ ಅರ್ಧ ಭಾಗವನ್ನು ನಿನಗೆ ಧಾರೆ ಎರೆದು ಕೊಡುವೆ. ಇದರಿಂದ ನಿನಗೆ ಮೋಕ್ಷ ದೊರಕುವಂತಾಗಲಿ. ಹೀಗೆ ನುಡಿದ ಧರ್ಮದತ್ತನು ನಾರಾಯಣ ಮಂತ್ರದ ಜಪಸಹಿತವಾಗಿ ತುಳಸಿ ಜಲದಿಂದ ಆ ಪ್ರೇತಕ್ಕೆ ಪ್ರೋಕ್ಷಿಸಿ ಕಾರ್ತೀಕ ವ್ರತದ ಪುಣ್ಯವನ್ನು ಧಾರೆ ಎರೆದು ದಾನವಾಗಿತ್ತನು. ಇದರಿಂದ ಆಕೆಯ ಪ್ರೇತ ಶರೀರ ನಾಶವಾಗಿ ತೇಜೋಮಯವಾದ ದಿವ್ಯ ಶರೀರವು ಬಂದಿತು. ಪ್ರೇತ ಶರೀರ ನಿವೃತ್ತಿಯಾದ ಬಳಿಕ ಆ ಕಲಹೆಯು ಕೃತಜ್ಞತಾಭಾವದಿಂದ ಬ್ರಾಹ್ಮಣನಿಗೆ ಅನೇಕ ಬಾರಿ ವಂದನೆ ಮಾಡಿದಳು. ಆಗ ವಿಷ್ಣುದೂತರು ಆಕಾಶ ಮಾರ್ಗದಲ್ಲಿ ವಿಮಾನ ಸಹಿತರಾಗಿ ಅಲ್ಲಿಗೆ ಬಂದರು. ಅವರಲ್ಲಿ ಪುಣ್ಯಶೀಲ ಸುಶೀಲರೆಂಬ ದ್ವಾರಪಾಲಕರು ಆಕೆಯನ್ನು ವಿಮಾನದಲ್ಲಿ ಕುಳ್ಳಿರಿಸಿದರು. ಅಪ್ಸರೆಯರು ಹಾಗೂ ಇತರ ದೇವತಾ ಸ್ತ್ರೀಯರು ಆಕೆಯನ್ನು ಆದರೋಪಚಾರಗಳಿಂದ ಬರಮಾಡಿಕೊಂಡರು. ವಿಷ್ಣುಲೋಕದಿಂದ ಬಂದ ವಿಮಾನವನ್ನು ನೋಡಿ ಧರ್ಮದತ್ತನು ಆ ವಿಷ್ಣುದೂತರನ್ನು ವಂದಿಸಿದನು. ಆ ದ್ವಾರಪಾಲಕರಾದ ಸುಶೀಲ ಪುಣ್ಯಶೀಲರು ಧರ್ಮದತ್ತನನ್ನು ಕುರಿತು ಹೀಗೆ ಹೇಳಿದರು: ಹೇ ವಿಷ್ಣು ಭಕ್ತನೇ, ದೀನರಲ್ಲಿ ದಯೆ ತೋರಿಸುವಾತನು ದೈವ ಭಕ್ತನೂ ಆದ ನೀನು ಧನ್ಯನೇ ಸರಿ. ಒಬ್ಬ ದೀನಳಿಗಾಗಿ ಲೋಕೋತ್ತರವಾದ ಕಾರ್ತೀಕ ಮಾಸ ಮಹಿಮಾವ್ರತದ ಪುಣ್ಯವನ್ನು ಧಾರೆ ಎರೆದಿರುವೆ. ಇದರಿಂದ ನಿನ್ನ ಸಕಲ ಪಾಪಗಳ ನಾಶವಾಯಿತು, ಇವಳ ಪಾಪಗಳು ಭಸ್ಮವಾಯಿತು. ನೀನು ಮಾಡಿದ ದೀಪದಾನದ ಫಲವಾಗಿ ಆಕೆಗೆ ದಿವ್ಯ ರೂಪವು, ತುಳಸಿ ಪೂಜೆಯಿಂದ ಆಕೆಗೆ ವಿಷ್ಣುಲೋಕ ಪ್ರಾಪ್ತಿಯು, ಜಾಗರಣೆ ಫಲದಿಂದ ದಿವ್ಯ ವಿಮಾನಯಾನವು ಲಭಿಸಿತು. ಈ ಪುಣ್ಯದಾನದಿಂದ ನಿನ್ನ ಪುಣ್ಯವು ಅನಂತವಾಯಿತು. ನಿನಗೆ ವೈಕುಂಠಲೋಕ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲ ಹೀಗೆ ಹೇಳಿದ ವಿಷ್ಣುದೂತರು ಧರ್ಮದತ್ತನಿಗೆ ಹೇಳಿದರು, ವೈಕುಂಠ ಲೋಕದಲ್ಲಿ ನಿನ್ನ ಪುಣ್ಯವು ಮುಗಿದ ಬಳಿಕ ತ್ರೇತಾಯುಗದಲ್ಲಿ ಸೂರ್ಯವಂಶದಲ್ಲಿ ದಶರಥ ಚಕ್ರವರ್ತಿಯಾಗಿ ಜನಿಸಿ ಶ್ರೀಮನ್ನಾರಾಯಣನನ್ನು ಮಗನನ್ನಾಗಿ ಪಡೆಯುವೆ. ಈ ಕಲಹ ಆಗ ಕೈಕೇಯಿಯಾಗಿ ಜನ್ಮ ತಾಳಿ ದೇವ ಕಾರ್ಯಾರ್ಥವಾಗಿ ರಾವಣ ಸಂಹಾರಕ್ಕೆ ಕಾರಣಳಾಗುತ್ತಾಳೆ. ನಿನ್ನ ವ್ರತದ ಅರ್ಧ ಪುಣ್ಯದಿಂದಲೇ ಇಷ್ಟು ಫಲವೆಂದ ಬಳಿಕ ಕಾರ್ತೀಕ ಮಾಸದ ಮಹಿಮೆ ಫಲವನ್ನು ಹೇಳಲು ಸಾಧ್ಯವಿಲ್ಲ ಎಂದು ಹೇಳಿದರೆಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ 20ನೆಯ ಅಧ್ಯಾಯವು ಮುಗಿಯಿತು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.